Ganita Kalika Aandolana ತರಗತಿ 5. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಹಂತದ ಮಕ್ಕಳ ಗಣಿತ ಸ್ಪರ್ಧೆ 2025-26ನೇ ಸಾಲಿಂದು ತರಗತಿ 5. ಇದನ್ನ ನಡೆಸ್ತಾ ಇರೋರು ಅಕ್ಷರಾ ಫೌಂಡೇಶನ್ದವರು. ಇದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಯುತ್ತ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಯುತ್ತ. ಅದಕ್ಕ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಅನ್ನು ಕೊಡ್ತಾರ. ಇನ್ನು ನಿಮ್ಮ ಸ್ಕೂಲ್ನಲ್ಲಿ ನಡೆದಿಲ್ಲ ಅಂತಂದ್ರ ಈ ರೀತಿ ಕ್ವಶನ್ ಪೇಪರ್ ಬರುತ್ತಾ, ಸರಿಯಾಗಿ ಪ್ರಿಪೇರ್ ಆಗ್ರಿ, ನೀವು ಬಹುಮಾನವನ್ನ ಗೆಲ್ರಿ. ಮತ್ತ ಬೇರೆ ಬೇರೆ ಪರೀಕ್ಷೆಗೂ ಇದೇ ತರ ಕ್ವಶನ್ಸ್ ಬರ್ತಾವು, ಬೇರೆ ಬೇರೆ ಪರೀಕ್ಷೆಗೂ ಇದು ಯೂಸ್ ಆಗತ್ತ. ತರಗತಿ 5 ನೋಡ್ರಿ, ಇಲ್ಲೇ ನೀವು ವಿದ್ಯಾರ್ಥಿ ಹೆಸರು ಹಾಕ್ಬೇಕು, ಲಿಂಗ ಗಂಡು ಅಥವಾ ಹೆಣ್ಣು ಏನಿರುತ್ತ ಅದನ್ನ ಹಾಕ್ಬೇಕು, ತಂದೆ ಹೆಸರು ಅಥವಾ ತಾಯಿ ಹೆಸರು ಬರೀರಿ, ದಿನಾಂಕ ಎಕ್ಸಾಮ್ ನಡೆಯೋ ದಿನಾಂಕವನ್ನು ಬರೀರಿ, ನಿಮ್ಮ ಶಾಲೆ ಹೆಸರು, ಗ್ರಾಮ ಪಂಚಾಯತಿ ಹೆಸರು, ಕ್ಲಸ್ಟರ್ ನೀವು ಯಾವ ಕ್ಲಸ್ಟರ್ನವರು ಅದನ್ನ ಬರೀರಿ, ತಾಲೂಕು, ಜಿಲ್ಲೆ. 20 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತ ನೋಡ್ರಿ. ಸೂಚನೆಗಳು ಏನ್ ಕೊಟ್ರ, ಎಲ್ಲಾ ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ಉತ್ತರಿಸಿ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸರಿಯಾದ ಉತ್ತರಕ್ಕೆ ಸರಿ ಗುರುತು ಹಾಕಿರಿ. ಇಲ್ಲೇ ವ್ಯಾಲ್ಯೂಯೇಷನ್ ಮಾಡಿ ಸರಿ ಇದ್ರ ಸರಿ, ತಪ್ಪು ಇದ್ರ ತಪ್ಪು ಅಂತ ಹಾಕ್ತಾರ. ಇಲ್ಲೇನು ಟಚ್ ಮಾಡ್ಬಿಡಿ. ಪ್ರಶ್ನೆ ಒಂದ್ ನೋಡ್ರಿ, ಈ ಚಿತ್ರಗಳು ಪ್ರತಿನಿಧಿಸುವ ಸಂಖ್ಯೆಯನ್ನ ಬರೆಯಿರಿ ಅಂತ ಹೇಳ್ಯಾರ. ನೋಡ್ರಿ, ಇದು 1000, 1000 3 ಇದಾವು, ಬಿಡಿ 4 ಅದಾವು, 100 2 ಅದಾವು, ಅಂದ್ರ 3204. ಎಲ್ಲಿದೆ 3204 ಬಿ. ಇಷ್ಟು ಈಸಿ ಆಗಿರುತ್ತ ಪೇಪರ್. ನೆಕ್ಸ್ಟ್, 6276ರಲ್ಲಿ ಎರಡರ ಸ್ಥಾನ ಬೆಲೆ, ಎರಡೆಲ್ಲೈತಿ? ಬಿಡಿ 10 100, 100ರ ಸ್ಥಾನದೊಳಗೈತಿ ಅಂದ್ರ 200. ಆಪ್ಷನ್ ಎ ಇರುತ್ತ ರೈಟ್ ಆನ್ಸರ್. ಬಿಟ್ಟಿರುವ ಸ್ಥಳ ತುಂಬಿರಿ. ಇಲ್ಲೇ ನೋಡ್ರಿ 8002 ಇದೆ, 8001 ಇದೆ, ಇಲ್ಲೇ 8000 ಒಂದೊಂದು ಕಡಿಮೆ ಆಗ್ತಾ ಹೋಗುತ್ತಾ, ಅಂದ್ರ ಒಂದೊಂದು ಜಾಸ್ತಿ ಹಾಕೊಂತ ಹೋಗುತ್ತಾ ಅಂತಂದ್ರ ಇಲ್ಲೇ 7999. ಈಗ ಸರಿ ಆಗತ್ ನೋಡ್ರಿ. 7999ಕ್ಕ ಒಂದ್ ಕೂಡಿಸ್ರಿ 8000 ಬರುತ್ತೆ, 8000ಕ್ಕೆ ಒಂದ್ ಕೂಡಿಸ್ರಿ 8001, 8001ಕ್ಕೆ ಒಂದ್ ಕೂಡಿಸಿದ್ರೆ 8002. ಈ ಕಡೆ ಬರ್ಬೇಕಂದ್ರ ಕಳ್ಕೋ ಅಂತ ಬರ್ರಿ, ಸರಿ ಆಗತ್ತ ಆನ್ಸರ್. ನೆಕ್ಸ್ಟ್, ರಾಮಾಪುರ ಹಳ್ಳಿಯ ಜನಸಂಖ್ಯೆ 2568 ಹಾಗೂ ಕಮಲಾಪುರ ಹಳ್ಳಿಯ ಜನಸಂಖ್ಯೆ 5430 ಇರುತ್ತದೆ. ಹಾಗಾದ್ರೆ ಎರಡು ಹಳ್ಳಿಯ ಒಟ್ಟು ಜನಸಂಖ್ಯೆ ಎಷ್ಟು ಅಂತ ಹೇಳ್ಯಾರ. ಒಟ್ಟು ಅಂತ ಕೇಳಿದಾಗ ಮೊತ್ತ ಏನ್ ಮಾಡ್ಬೇಕು, 2568 ಅದೇ ಸ್ಥಾನದೊಳಗ ಅಂದ್ರ ಸೇಮ್ ಸ್ಥಾನದೊಳಗ ಸಂಖ್ಯೆಗಳನ್ನ ಬರ್ಕೋಬೇಕು. 5430 ಈ ತರ ಬರ್ಕೊಂಡು ಕೂಡಿಸುವುದು. ಒಟ್ಟು ಅಂದಾಗ ಮೊತ್ತ ಕೂಡಿಸ್ರಿ. 8 + 0 ಅಂದ್ರೆ 8, 6 3 9, 5 4 9, 2 5 7, 7998, 7998 ಇಲ್ಲಿದೆ. Option D is the right answer. ಸಂಕಲನ ಮಾಡಿ ಅಂತ ಹೇಳಾರ ನೋಡ್ರಿ. 8 + 3, 8 + 5 ಅಂದ್ರ 13, 13ಕ್ಕ 3, ಕೈಲ ಬಂತು 1, 7 6 13, 13 1 14, 14ಕ್ಕ 4, ಕೈಲ ಬಂತು 1, ಕೈಲ ಇಲ್ಲಿ ಕೊಟ್ರೆ ನಡೀತಾ, ಇಲ್ಲಿ ಕೊಟ್ರೆ ನಡೀತಾ, 3 1 4, ನೆಕ್ಸ್ಟ್ 6 2 8, 8443 ಉತ್ತರ. ನೆಕ್ಸ್ಟ್, ಕಮಲ ರೂಪಾಯಿ 1256ಕ್ಕೆ ವಸ್ತುಗಳನ್ನ ಖರೀದಿಸಿ ಈ ಕೆಳಗಿನ ನೋಟುಗಳನ್ನ ಕೊಟ್ಟಳು. ಕಮಲಾಗೆ ಸಿಗಬೇಕಾದ ಚಿಲ್ಲರೆ ಹಣ ಡ್ಯಾಶ್ ಅಂತ ಹೇಳ್ಯಾರ. 500 ನೋಟು, 500 ನೋಟು, 500 ಎಲ್ಲವನ್ನು ಕೊಟ್ರೆ 1500 ಆಯ್ತು. ಅಂದ್ರ 1500 ಅವಳು ಕೊಟ್ಟಾಳ, ಅವಳಿಗೆ 1500 ಅವಳು ಕೊಟ್ಟಾಳ. ಅವಳು ಕೊಡಬೇಕಾದ ಹಣ 1256. ಸಿಂಪಲ್ ಇದೆ, ನೀವು ಬಾಯಲ್ಲೂ ಮಾಡ್ಬೋದು, ಆದ್ರ ಈ ತರ ಲೆಕ್ಕ ಮಾಡುವ ವಿಧಾನ ಹೇಳ್ಕೊಡ್ತಾ ಇದೀನಿ. 0 ಒಳಗ 6 ಹೋಗಕ್ಕಾಗಲ್ಲ, ಅಂದ್ರ 10 ಪಕ್ಕದ ಮನೆ ಅಂತ ದಶಕ ತೋಡ್ರಿ, 10ರೊಳಗ 6 ಹೋದ್ರ 4, ಕೈಲ ಬಂತು 1. ಈ ಕೈಲವನ್ನ ಇದು ಕೂಡ್ಸ್ಕೊಳ್ರಿ. ಮತ್ತು ಸೇಮ್ 0 ಒಳಗ 6 ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡ್ರ 10ರೊಳಗ 6 ಹೋದ್ರ 4, ಕೈಲ ಬಂತು 1. ನೋಡ್ರಿ, ಇದನ್ನ ಇದಕ್ ಕೂಡ್ಸ್ಕೋಬೇಕು. ಇದು 2ಕ್ಕ 1 ಕೂಡ್ಸಿದ್ರ 3 ಆಯ್ತು, 5ರೊಳಗ 3 ಹೋದ್ರ 2, 1ರೊಳಗ 1 ಹೋದ್ರ 0, 244. Option B is the right answer. ವ್ಯವಕಲನ ಮಾಡಿ ನೋಡ್ರಿ. ವ್ಯವಕಲನ 8ರೊಳಗ 5 ಹೋದ್ರ 3, 6ರೊಳಗ 6 ಹೋದ್ರ 0, 3ರೊಳಗ 2 ಹೋದ್ರ 1, 6ರೊಳಗ 3 ಹೋದ್ರ 3. ಸಿಂಪಲ್ ಇದೆ. 3103. ಸರಿ ಅಥವಾ ತಪ್ಪು ಗುರುತಿಸಿ. ಪ್ರಶ್ನೆಯ ಮುಂದೆ ಸರಿ ಅಥವಾ ತಪ್ಪು ಹಾಕಿ. ನೋಡ್ರಿ, ಯಾವುದೇ ಸಂಖ್ಯೆಯನ್ನು 2ರಿಂದ ಗುಣಿಸಿದರೆ ಬೆಸ ಸಂಖ್ಯೆ ಬರುತ್ತದೆ, ಇದು ತಪ್ಪು. ಯಾವುದೇ ಸಂಖ್ಯೆಯನ್ನ 2ರಿಂದ ಗುಣಿಸಿದರೆ ಸಮ ಸಂಖ್ಯೆ ಬರುತ್ತದೆ. ಯಾವುದೇ ಸಂಖ್ಯೆ 0ಯಿಂದ ಗುಣಿಸಿದರೆ 0 ಬರುತ್ತದೆ, ಇದು ಸರಿ.
60 ಇಂಟು 5 ಅಂತಂದ್ರ 60 ಪ್ಲಸ್ 60 ಪ್ಲಸ್ 60. 4 ಬರೆ ಬರ್ದಾರ, 5 ಬರೆ ಬರಿಬೇಕಾಗಿತ್ತು, ಅಂದ್ರ ಇದು ತಪ್ಪು. ಯಾವುದೇ ಸಂಖ್ಯೆಯನ್ನ 10ರಿಂದ ಗುಣಿಸಿದರೆ ಬಿಡಿ ಸ್ಥಾನದಲ್ಲಿ 0 ಇರುತ್ತದೆ. ಹೌದು, ಇದು ಸರಿ. ಯಾವುದೇ ಸಂಖ್ಯೆಯನ್ನ 10ರಿಂದ ಗುಣಿಸಿದರೆ ಬಿಡಿ ಸ್ಥಾನದಲ್ಲಿ 0 ಇರುತ್ತದೆ. ನೆಕ್ಸ್ಟ್ ಗುಣಾಕಾರ ಮಾಡಿ ಅಂತ ಹೇಳ್ಯಾರ. 432 8 15ಕ್ಕ 15 ಮಧ್ಯೆ ಬರ್ತಾವು, ಆದ್ರೂ ದೊಡ್ಡ ಸಂಖ್ಯೆ ಬಂತಂದ್ರ ಮಾಡೋದು ಗೊತ್ತಾಗ್ಲಿ ಅನ್ನೋದ್ರಿಂದ ಬಿಡಿ ಸ್ಥಾನದಿಂದ ಮೊದ್ಲು ಮಾಡೋಣ, ಆ ನಂತರ 10ರ ಸ್ಥಾನದಿಂದ ಮಾಡೋಣ. 5 7 10 ಬಿಡಿ ಸ್ಥಾನ ತಗೊಂತಾ ಇದೀನಿ. 5 7 10, 10ಕ್ಕ 0 ಕೈಲ ಬಂತು 1, 5 3 15, 15 1 16 ಕೈಲ ಬಂತು 1, 5 4 20, 20 1 21. ನೆಕ್ಸ್ಟ್ 10ರ ಸ್ಥಾನ ತಗೊಳ್ರಿ. 1 7 2, 1 3 3, 1 4 4. ಸಿಂಪಲ್ ಇದೆ, ಗೊತ್ತಾಗ್ಲಿ ಅಂತ ಅಷ್ಟೇ. 0 0 6 6 2 8, 1 1 3 4, 2 4 6, ಈ ರೀತಿ 6480 ಉತ್ತರ. ನೆಕ್ಸ್ಟ್, ಒಂದು ಶಾಲೆಯಿಂದ 93 ವಿದ್ಯಾರ್ಥಿಗಳು 3 ಬಸ್ಸುಗಳಲ್ಲಿ, 93 ವಿದ್ಯಾರ್ಥಿಗಳು 3 ಬಸ್ಸುಗಳಲ್ಲಿ ಪ್ರವಾಸಕ್ಕೆ ಕರೆದೊಯ್ಯಲಾಗಿದೆ. ಒಂದು ಶಾಲೆಯಿಂದ 93 ವಿದ್ಯಾರ್ಥಿಗಳನ್ನ 3 ಬಸ್ಸುಗಳಲ್ಲಿ ಪ್ರವಾಸಕ್ಕೆ ಕರೆದೊಯ್ಯಲಾಗಿದೆ. ಪ್ರತಿ ಬಸ್ಸಿನಲ್ಲಿ ಸಮನಾಗಿ ಎಷ್ಟು ಮಂದಿ ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದಾರೆ? 31. ಸಿಂಪಲ್. 31 31 31 62 62 31 93. ಇಲ್ಲ ಅಂದ್ರ 91 93 ಭಾಗಾಕಾರ 3 ಮಾಡ್ರಿ, ಎಷ್ಟು ವಿದ್ಯಾರ್ಥಿಗಳು ಪ್ರಯಾಣಿಸ್ತಾರ ಅಂತ ಗೊತ್ತಾಗ್ಬಿಡುತ್ತೆ ನಿಮ್ಗೆ. 3 3 9, 3 9 9 ಹೋದ್ರ 0, ಈ 3ನ್ನ ಇಳಿಸ್ಕೋರಿ, 3 1 3 ಅಂದ್ರ 0, ಶೇಷ 0 ಬಂತು, ಇದೇ ಉತ್ತರ. ನೆಕ್ಸ್ಟ್ ಭಾಗಾಕಾರ ಮಾಡಿ. 8864ನ್ನ 8ರಿಂದ ಭಾಗಾಕಾರ ಮಾಡಿ ಅಂತ ಅಂದ್ರ 8 1 8, 8ರೊಳಗೆ 8 ಹೋದ್ರ 0, ಈ 8ನ್ನ ಇಳಿಸ್ಕೋರಿ, 8 1 8, 8ರೊಳಗೆ 8 ಹೋದ್ರ 0, 6ನ್ನ ಇಳಿಸ್ಕೋರಿ. ನೆಕ್ಸ್ಟ್ ನೋಡ್ರಿ, 6ನ್ನ 8ರ ಗುಂಪು ಮಾಡಕ್ಕಾಗಲ್ಲ, ಅದಕ್ಕ ಇಲ್ಲೊಂದ್ 0 ಕೊಡ್ರಿ. ನೆಕ್ಸ್ಟ್ ಸಂಖ್ಯೆ ಇಳಿಸ್ಕೊರಿ.
64 ಬಂತು. 8 8 64, 0 0. ಈಗ ಅದು ತಾಳೆ ನೋಡುವುದು. ತಾಳೆ ಒಂದ್ಸರಿ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಬಂದಿರೋ ಉತ್ತರ ಸರಿ ಇದೆಯಾ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. 1108 ಇಂಟು 8 ಮಾಡಿದ್ರೆ ನಿಮ್ಗ ಉತ್ತರ ಬರುತ್ತ. 8 8 64, 64 4 ಕೈಲ ಬಂತು 6, 8 0 0, 0 ಪ್ಲಸ್ 6 ಅಂದ್ರ 6, 8 1 8, 8 1 8 ಬಂದ್ ನೋಡ್ರಿ. ಸರಿ ಇದೆ ನೀವು ಮಾಡಿರೋ ಲೆಕ್ಕ ಅಂತ. ನೆಕ್ಸ್ಟ್, ಆರನೆಯ 3 ಈ ಭಿನ್ನರಾಶಿಯ ಸಂಖ್ಯಾರೂಪ. ಆರನೆಯ 3 ಎಲ್ಲಿದೆ ನೋಡ್ರಿ, ಆರನೆಯ 3 ಇಲ್ಲಿ ಸಿ ಈ ತರ. 13ನೇದ್ದು, ನನಗೆ ಒಂದು ಸಮತಟ್ಟಾದ ಮುಖ, ಒಂದು ವಕ್ರ ಮೇಲ್ಮೈ ಮತ್ತು ಒಂದು ಶೃಂಗವಿದೆ. ಹಾಗಾದರೆ ನಾನು ಯಾರು? ಶಂಕು. ಇದು ನೋಡ್ರಿ, ಒಂದು ಸಮತಟ್ಟಾದ ಮುಖ ಈ ತರ ಆಕೃತಿ ಐತಿ ಅಂತ ಹೇಳ್ಯಾರ. ಒಂದು ಸಮತಟ್ಟಾದ ಮುಖ ಐತಿ, ಒಂದು ವಕ್ರ ಮೇಲ್ಮೈ ಐತಿ. ವಕ್ರ ಮೇಲ್ಮೈ ಸಮತಟ್ಟಾದ ಅಂತಂದ್ರೆ ವೃತ್ತದ ಬರುತ್ತಾ, ವಕ್ರ ಮೇಲ್ಮೈ ಶೃಂಗ, ಇದು ಇಲ್ಲಿ ಐತಲ್ಲ ಇದು ಶೃಂಗ. ಹಾಗಾದ್ರೆ ನಾನು ಯಾರು? ಶಂಕ. ಸಿಂಪಲ್ ಇದೆ. ಸುಮಾ 2024ರ ಪ್ರಮುಖ ದಿನಗಳನ್ನ ಟೇಬಲ್ 1ರಲ್ಲಿ ಬರೆದಿಟ್ಟುಕೊಂಡಿದ್ದಾಳೆ. ಅವುಗಳನ್ನ ಗಮನಿಸಿ ತಿಂಗಳವಾರು ಸರಿಯಾದ ಕ್ರಮಾನುಗತದಲ್ಲಿ ಟೇಬಲ್ 2ರಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಸಾರಿ, ನೆಕ್ಸ್ಟ್ ನೋಡ್ರಿ, ಪ್ರಮುಖ ದಿನ, ದಿನಾಂಕ ಕೊಟ್ರ, ದಿನಾಂಕ ಮತ್ತು ತಿಂಗಳು. ಪರಿಸರ ದಿನ ಜೂನ್ 5, ವಿಜ್ಞಾನ ದಿನ ಫೆಬ್ರವರಿ 28, ಗಣಿತ ದಿನ ಡಿಸೆಂಬರ್ 22, ಕನ್ನಡ ರಾಜ್ಯೋತ್ಸವ ನವೆಂಬರ್ 1. ಇಲ್ಲಿ ವಿಜ್ಞಾನ ದಿನ ಫೆಬ್ರವರಿ 28 ಆಯ್ತು. ನೆಕ್ಸ್ಟ್ ಫೆಬ್ರವರಿ ಆದ ನಂತರ ಇಲ್ಲಿರುವಂತದ್ರೊಳಗ ಜೂನ್ ಐತಿ, ಅಂದ್ರ ಪರಿಸರ ದಿನ. ಪರಿಸರ ದಿನ ಜೂನ್ 5. ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ಬರ್ದಾರ. ನೆಕ್ಸ್ಟ್ ಗಣಿತ ದಿನ ಡಿಸೆಂಬರ್, ಗಣಿತ ದಿನ ಡಿಸೆಂಬರ್ 22, ಡಿಸೆಂಬರ್ 22 ಈ ತರ. ನೆಕ್ಸ್ಟ್ 15 ಲೆಕ್ಕ. ಒಂದು ವಿಮಾನವು ತಲುಪುವ ವೇಳೆ 20 ಗಂಟೆ ಎಂದು ನಮೂದಿಸಿದೆ. ಇದನ್ನು 12 ಗಂಟೆ ಗಡಿಯಾರದ ಸಮಯದಲ್ಲಿ ಬರೆಯಿರಿ. ಸಿಂಪಲ್ ಆಗಿ ಒಂದು ಗಡಿಯಾರ ಹಾಕಿಬಿಡೋಣ. 12 ಗಂಟೆ, 6 ಗಂಟೆ, ಇದು 3 ಗಂಟೆ, ಇದು 9 ಗಂಟೆ. 12, 3, 6, 9 ಈ ತರ ಇರುತ್ತ. ಇಲ್ಲೇ 12 ಆದ ನಂತರ ಮಧ್ಯಾಹ್ನಕ್ಕೆ ಬಂದ್ರ 13, 14, 15, 16, 17, ಇಲ್ಲಿ ಇದು 18 ಆಗುತ್ತಾ. 3 ಅಂದ್ರ 15, 18, 19, 20, 8ಕ್ಕ 20 ಆಯ್ತು. ಏನ್ ಹೇಳಾರ ಅವರು? ಇದನ್ನ 12 ಗಂಟೆ ಗಡಿಯಾರದ ಸಮಯದಲ್ಲಿ ಬರೆಯಿರಿ. 8 ಗಂಟೆ, ರಾತ್ರಿ 8 ಗಂಟೆ, ರಾತ್ರಿ 8 ಗಂಟೆ. ಇಲ್ಲಿ ರಾತ್ರಿ ಅಂತ ಬರೆದ್ಬಿಟ್ರೆ ಸರಿಯಾಗುತ್ತೆ. ರಾತ್ರಿ 8 ಗಂಟೆ. Next 75 centimetre is equal to dash metre, dash metre ಅಂತ ಹೇಳಾರ. ನೋಡ್ರಿ, 1 metre is equal to 1 metre is equal to 100 centimetre ಅಂತ ನಮ್ಗೆ ಗೊತ್ತೈತಿ. ಸೆಂ ಮೀ. ಈಗ 75 ಸೆಂಟಿಮೀಟರ್ ಅಂತ ಹೇಳ್ಯಾರ ಅವ್ರೀಗ. ಇದೆಷ್ಟಾಗತ್ತ? 4ನೇ 3 ಮೀಟರ್ ಆಗತ್ತ. ಇದು ಸರಿಯಾದ ಉತ್ತರ. ನೆಕ್ಸ್ಟ್, ಈ ತಕ್ಕಡಿಯಲ್ಲಿರುವ ಒಂದು ಮಾವಿನ ಹಣ್ಣಿನ ತೂಕ 200 ಗ್ರಾಂ ಇದೆ. ಒಂದು ಮಾವಿನ ಹಣ್ಣಿನ ತೂಕ 200 ಗ್ರಾಂ ಇದೆ. 1 ಕಿಲೋಗ್ರಾಂ ತೂಕಕ್ಕೆ ಸಮನಾಗಬೇಕಾದರೆ ಎಷ್ಟು ಮಾವಿನ ಹಣ್ಣುಗಳು ಬೇಕಾಗುತ್ತವೆ? ಸಿಂಪಲ್ ನೋಡಿ, 200 ಐತಿ ಅಂತ 5 ಆದ್ರ 1000 ಆಗುತ್ತ. 2 5 10, 5 ಮಾವಿನ ಹಣ್ಣುಗಳು. 1 ಕಿಲೋಗ್ರಾಂಗೆ 5 ಮಾವಿನ ಹಣ್ಣುಗಳು ಬೇಕಾಗುತ್ತವೆ. 18ನೇದು, 1 ಲೀಟರ್ ಬಾಟಲಿಯ ತುಂಬ ಹಾಲು ಇದೆ. ಮಂಜುಳಾ ಅದನ್ನ 250 ಮಿಲಿ ಲೀಟರ್ನ ಗ್ಲಾಸುಗಳಲ್ಲಿ ತುಂಬಬೇಕಾದ್ರೆ ಅವಳಿಗೆ ಎಷ್ಟು ಗ್ಲಾಸುಗಳು ಬೇಕು? ನೋಡ್ರಿ, 250 250 250 500, 500 ಪ್ಲಸ್ 500 ಅಂದ್ರ 1000, ಅಂದ್ರೆ 4 ಗ್ಲಾಸ್ ಬೇಕಾಗ್ತಾವ ಅವಳಿಗೆ. 250 250 250 250 ಈ ರೀತಿ 4 ಗ್ಲಾಸು ತಗೊಂಡ್ರ, ಮಿಲಿ ಲೀಟರ್ ತಗೊಂಡ್ರ 1 ಲೀಟರ್ ಅಂದ್ರ 1000 ಮಿಲಿ ಲೀಟರ್ 1 ಲೀಟರ್ ಆಗತ್ತೆ. ನೆಕ್ಸ್ಟ್, ಈ ಆಕೃತಿಯ ಸುತ್ತಳತೆಯನ್ನ ಗುರುತಿಸಿ ಅಂತ ಹೇಳಾರ.
ಈ ಆಕೃತಿಯ ಸುತ್ತಳತೆಯನ್ನ ಗುರುತಿಸಿ ಅಂತ ಹೇಳ್ಯಾರ. ನೋಡ್ರಿ, 8 ಸೆಂಟಿಮೀಟರ್, 6 ಸೆಂಟಿಮೀಟರ್ ಎಲ್ಲವನ್ನು ಕೂಡಿಸಿಬಿಡೋದು ಅಷ್ಟ. 8 6 14, 14 6 14 6 20, 20 5 25, 25 2 27, 27 ಸೆಂಟಿಮೀಟರ್. ಜಸ್ಟ್ ಇವನ್ನೆಲ್ಲ ಕೂಡಿಸ್ಬೇಕು ಅಷ್ಟೇ. ಹೆಂಗಂದ್ರ 8 + 6 + 6 + 5 + 2 ಅಂದ್ರ 27 ಸೆಮಿ. ನೆಕ್ಸ್ಟ್, ಈ ಕೆಳಗಿನ ಸ್ತಂಭ ನಕ್ಷೆ ವೀಕ್ಷಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಾರ. ನೋಡ್ರಿ, ಈ ಸ್ತಂಭ ನಕ್ಷೆಯನ್ನು ನೋಡ್ರಿ. ಇದು ಚಪಾತಿ, ಇಡ್ಲಿ, ಪೂರಿ, ದೋಸೆ. ಇಡ್ಲಿಗಿಂತಲೂ ಹೆಚ್ಚಾಗಿ ಚಪಾತಿಯನ್ನ ಇಷ್ಟಪಡುವ ಮಕ್ಕಳ ಸಂಖ್ಯೆ. ಇಡ್ಲಿ ಎಲ್ಲೈತಿ? ಇಲ್ಲೈತಿ. ಚಪಾತಿ ಇಲ್ಲಿದೆ. ಇಡ್ಲಿಯನ್ನ ಎಷ್ಟು 5 ಜನ ಇಷ್ಟಪಡ್ತಾರ, ಇದನ್ನ 8 ಜನ ಇಷ್ಟಪಡ್ತಾರ. ಇಡ್ಲಿಗಿಂತ ಹೆಚ್ಚಾಗಿ ಚಪಾತಿಯನ್ನ ಇಷ್ಟಪಡುವ ಮಕ್ಕಳ ಸಂಖ್ಯೆ ಅಂದ್ರ 3. 8 - 5 = 3. ಇದು ಚಪಾತಿ, ಇದು ಇಡ್ಲಿ. ಹೆಚ್ಚಾಗಿ ಇಷ್ಟಪಡುವವರು. ನೆಕ್ಸ್ಟ್, 7 ಮಕ್ಕಳು ಇಷ್ಟಪಡುವ ತಿಂಡಿ. 7 ಮಕ್ಕಳು ಇಷ್ಟಪಡುವ ತಿಂಡಿ. 7 ಎಲ್ಲಿಗೈತಿ? ಇಲ್ಲಿಗಿದೆ ನೋಡಿ, ಈ ತರ 7 ಇಲ್ಲಿಗಿದೆ ಪೂರಿ. ಈ ರೀತಿ ನೀವು ಎಕ್ಸಾಮ್ ನಲ್ಲಿ ಮಾಡಬೇಕು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.